ಸನ್ಮಾನ್ಯ ಅಧ್ಯಕ್ಷರೇ, ವೃಕ್ಷಮಾತೆ ಎಂದು ಜನಪ್ರಿಯರಾಗಿ ಅವರನ್ನ ವೃಕ್ಷಮಾತೆ ಅಂತ ಕರಿತಾ ಇರ್ತಕ್ಕಂಥ ಶ್ರೀಮತಿ ತುಳಸಿ ಗೌಡ ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ನಾನು ಕೂಡ ಇದಕ್ಕೆ ವಿಷಾದ ವ್ಯಕ್ತ ಮಾಡಕ್ಕೆ ಬಯಸ್ತೀನಿ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಈ ವೃಕ್ಷ ಬೆಳೆಸುವಂತ ಒಂದು ಪರಂಪರೆಗೆ ನಾಂದಿ ಹಾಡಿದ್ದಾರೆ. ಮತ್ತೆ ಪ್ರತಿಯೊಬ್ಬರೂ ಕೂಡ ನಮ್ಮ ಪ್ರಪಂಚದಲ್ಲಿ ಲಕ್ಷಾಂತರ ಜನ ಹುಟ್ಟುತ್ತಾರೆ, ಸಾಯ್ತಾರೆ. ಆದರೆ ಕೆಲವರು ಬದುಕಿದ್ರು ಸತ್ತಿರ್ತಾರೆ, ಕೆಲವರು ಸತ್ತ ಮೇಲೂ ಬದುಕಿರ್ತಾರೆ. ಬಹಳ ಜನ ಬದುಕಿದ್ದು ಸತ್ತೋಗಿರ್ತಾರೆ, ಕೆಲವರು ಮಾತ್ರ ಸತ್ತ ಮೇಲೂ ಬದುಕಿರ್ತಾರೆ. ಆ ತರದ ಪರಂಪರೆಗೆ ತುಳಸಿ ಗೌಡ ಅವರು. ತುಳಸಿ ಅಂತ ಹೇಳಿದ್ರೆ ನಮ್ಮಲ್ಲಿ, ನಮ್ಮ ಧರ್ಮದಲ್ಲಿ ತುಳಸಿ ಬಹಳ ಪವಿತ್ರ. ಏನೇ ಪೂಜೆ ಮಾಡ್ಬೇಕಾದ್ರೂ ತುಳಸಿಯನ್ನ ನಾವು ಪೂಜೆ ಮಾಡ್ತೀವಿ. ಗ್ರಹಣ ಬರ್ಲಿ, ನೀರ್ಗೆ ತುಳಸಿ ಹಾಕಿ ಆ ನೀರ್ ಕುಡಿಯುವಂಥದ್ದು ಇದೆಲ್ಲ ನಿಜವಾಗೂ ಆ ರೀತಿಯಾದಂತ ಒಂದು ವೃಕ್ಷ ಸಂಪತ್ತನ್ನ, ಪರಿಸರವನ್ನ ಕಾಪಾಡೋ ಅಂತ ದೃಷ್ಟಿಯಲ್ಲಿ ಈ ತಾಯಿ ತುಳಸಿ ಗೌಡ ಅವರು ಮಾಡಿರ್ತಕ್ಕಂಥ ಒಂದು ಸಾಧನೆಗೆ ಸ್ವತಃ ಪ್ರಧಾನಮಂತ್ರಿಗಳು ಕೂಡ, ನರೇಂದ್ರ ಮೋದಿಯವರು ಕೂಡ ಅವರಿಗೆ ಆಶೀರ್ವಾದ, ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಬಿರಿಗಾಲಲ್ಲಿ ಹೋದ ಹೋದಾಗ ನರೇಂದ್ರ ಮೋದಿ ಅವರು ಎದ್ದು ಅವರಿಗೆ ನಮಸ್ಕಾರ ಮಾಡಿದಾಗ ನರೇಂದ್ರ ಮೋದಿ ಅವರಿಗೂ ಆಶೀರ್ವಾದ ಮಾಡಿದ್ದಾರೆ. ಅಂತ ಒಬ್ಬ ಮಾತೆ ಇವತ್ತು ನಮ್ಮ ಮಧ್ಯೆ ಇಲ್ಲದೆ ಇರ್ತಕ್ಕಂಥದ್ದು ದುಃಖ ತಂದಿದೆ. ನಾನು ಕೂಡ ಅವ್ರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ನಾನು ಬೆಂಬಲವನ್ನ ವ್ಯಕ್ತ ಮಾಡ್ತಾ ಇದ್ದೀನಿ.